ಹಾಗೆ ಎಲ್ರಿಗೂ ನಮಸ್ಕಾರ. So Bigg Boss lawyer Jagadish ಅವ್ರ ಮೇಲೆ ಹಲ್ಲೆ ನಡೆದಿದೆ ಬೆಂಗಳೂರಲ್ಲಿ. ಸೊ ಇವತ್ತು ಬೆಳಗಿನ ಜಾವ 10:21ಕ್ಕೆ ಸೊ ಜಗದೀಶ್ ಅವ್ರ ಮೇಲೆ ಸೊ ಒಂದು ರೀತಿಯಲ್ಲಿ ಮಾರಣಾಂತಿಕ ಹಲ್ಲೆ ಅಂತಾನೆ ಹೇಳ್ಬೋದು. ಸೊ ಆ ಒಂದು ಮಟ್ಟಿಗೆ ಕಿತ್ತಾಟ ನಡೀತಾ ಇದೆ. ಅದರಲ್ಲೂ ನನಗೆ ಸಿಕ್ಕಾಪಟ್ಟೆ ಬೇಜಾರಾಗಿರುವಂಥದ್ದು ಅಂತಂದರೆ, ದರ್ಶನ್ ಅಭಿಮಾನಿಗಳು ಟ್ವಿಟರಲ್ಲಿ ಆ ಒಂದು ಮಟ್ಟಿಗೆ ಆ ಒಂದು ಹಲ್ಲೆನ ಒಂದು ರೀತಿಯಲ್ಲಿ ಎಂಜಾಯ್ ಮಾಡುವಂಥದ್ದು ಇದೆಯಲ್ಲ, ಇದು ಸರಿಯಲ್ಲ ಅಂತ ನನಗನ್ಸುತ್ತೆ. ಅನವಶ್ಯಕವಾಗಿ ನಿಮ್ಮ ಮೇಲೆ ಎಳ್ಕೊಂತ ಇದ್ದೀರಾ ಈ ಒಂದು ವಿಷಯನ. ಸೊ ಅವ್ರು ಏನಾದ್ರು ಮಾಡ್ಕೊಂತಿದ್ದಾರೆ, ಅವ್ರದವ್ರು ಬಿಡ್ತಾರೆ, ಮಾಡ್ಕೊಂತಾರೆ. ಅದನ್ನೆಲ್ಲ ಬಿಟ್ಬಿಟ್ಟು ನೀವು ಏನಕ್ಕೆ ಅದನ್ನ ಸಂಭ್ರಮ ಪಡ್ತಿದ್ರೆ ಅರ್ಥ ಆಗ್ತಿಲ್ಲ ನನಗೆ. ಸೊ ದರ್ಶನ್ ಅವ್ರು ಇವಾಗ ತಾನೇ ಹೊರಗಡೆ ಬಂದಿದ್ದಾರೆ ಒಳಗಡೆಯಿಂದ. ಸೊ ಏನೋ ಒಂದು ಕೇಸ್ ಮುಗಿಸ್ಕೊಂಡು ಇವಾಗ ನೀವು ಅವ್ರು ಸುಮ್ಮನೆ ಸೈಲೆಂಟ್ ಆಗಿರೋದು ಬಿಟ್ಬಿಟ್ಟು ಸೊ ಲಾಯರ್ ಜಗದೀಶ್ ಯಾರೋ ಹೊಡೆದ್ರೆ ನೀವೇನಕ್ಕೆ ರಿಯಾಕ್ಟ್ ಮಾಡ್ತಿದ್ರೆ ಅರ್ಥ ಆಗ್ತಿಲ್ಲ ನನಗೆ. ಇವಾಗ ನಿಮ್ಮ ಮೇಲೆ ಕೆಟ್ಟ ಹೆಸರು ಬರುತ್ತೆ. ಅದನ್ನ ಪೋಸ್ಟ್ಗಳನ್ನ ಶೇರ್ ಮಾಡ್ಕೊಳ್ಳೋ ಅಂಥದ್ದು, ಇವನಿಗೆ ಇನ್ನೂ ಬರಬೇಕು, ಅವನಿಗೆ ಆ ಸುದೀಪ್ ಚೇಲ ಇವನು ಹಾಗೆ ಹೀಗೆ ಅನವಶ್ಯಕವಾಗಿ ಇವಾಗ ಎಲ್ಲರೂ ಏನು ಅನ್ಕೊಂತಾರೆ ಅಂತಂದ್ರೆ ಇವ್ರ ಅಭಿಮಾನಿಗಳೇ ಹೊಡೆದವ್ರೆ ಅಂತ ಅನ್ಕೊಂತಾರೆ. ಕಾಮನ್ ಸೆನ್ಸ್ ಇಲ್ವಾ ನಿಮಗೆ? ಇವಾಗ ತಾನೇ ದರ್ಶನ್ ಅವರು ಕೇಸಿಂದ ಆಚೆ ಬಂದಿದ್ದಾರೆ. ಅದನ್ನೆಲ್ಲ ಬಿಟ್ಟು ಸುಮ್ಮನೆ ಇರೋದು ಬಿಟ್ಟು ಮುಚ್ಕೊಂಡು ಬಾಯಿ ಮುಚ್ಕೊಂಡು ಸುಮ್ಮನೆ ಹೋಗ್ಬಿಟ್ಟು ಅವ್ರ ಫ್ಯಾನ್ಸ್ ಪೇಜ್ಗಳ ಹೆಸರು ಇಟ್ಕೊಂಡು ಅವರು ನೀವೆಲ್ಲನೂ ಅವ್ರ ವಿರುದ್ಧ ಹೋಗಿ ಕಮ್ಮಿ ಏನಂದ್ರೆ ಮಾತುಗಳು ಮಾಡುವಂಥದ್ದು, ಅದನ್ನ ಶೇರ್ ಮಾಡುವಂಥದ್ದು ಏನು ಘನಂದಾರಿ ಸಾಧಿಸಂಗಾಗುತ್ತೆ ನೀವು? ಇನ್ಕ್ಲೂಡಿಂಗ್ ಆ ದರ್ಶನ್ ಅವರ ಹೆಸರು ಹಾಳು ಮಾಡ್ತಿದ್ದೀರಾ ನೀವೆಲ್ಲರೂ ಅಭಿಮಾನಿಗಳು ಸೇರ್ಕೊಂಡು. ಎಲ್ಲರೂ ಅಲ್ಲ, ಕಿತ್ತೋಗಿರೋ ನಿಮ್ಮಂಥ ಕೆಲವು ಹಲ್ಕ ಪೇಜ್ ಇಟ್ಕೊಂಡಿರೋರು. ಮಾನ ಮರ್ಯಾದೆ ಅಲ್ವಾ ನಿಮಗೆ? ಅದು ನಿಮ್ಮ ಮೇಲೆ ಬರುತ್ತೆ ಆಮೇಲೆ, ದರ್ಶನ್ ಅಭಿಮಾನಿಗಳು ಮಾರಣಾಂತಿಕ ಹಲ್ಲೆ ಜಗದೀಶ್ ಮೇಲೆ ಅಂತ. ಓಕೆ, ಸೊ ಇಷ್ಟು ಏನಂತಂದ್ರೆ ಇಶ್ಯೂ ಅಂತಂದ್ರೆ ಇವ್ರ ಮೇಲೆ, ಲಾಯರ್ ಜಗದೀಶ್ ಅವ್ರ ಮೇಲೆ ಹಲ್ಲೆ ಆಗಿದೆ. ಅದು ಮಾಡಿರೋವಂಥವ್ರು ಯಾರೋ ಅವರೇ ಒಂದು ಬೇರೆ ಏರಿಯಾದಿಂದ ಕರ್ಸಿರೋರಂತೆ. ಸೊ ಅಲ್ಲಿ ಏನೋ ಮಾಫಿಯಾ ನಡೀತಾ ಇತ್ತು ಅಂತೆ, ಆಮೇಲೆ ಡ್ರಗ್ ಎಲ್ಲ ನಡೀತಾ ಇತ್ತಂತೆ, ಆಮೇಲೆ ಭೂ ಮಾಫಿಯಾ. ಇದ್ರ ವಿರುದ್ಧ ಏನು ಜಗದೀಶ್ ಅವ್ರು ಅವಾಗವಾಗ ಒಂದು ಧ್ವನಿ ಎತ್ತುತ್ತಾರೆ. ಸೊ ಆ ಒಂದು ಧ್ವನಿನ ಸೊ ಅಡಗ್ಲಿಕ್ಕೋಸ್ಕರ ಸೊ ಈ ರೀತಿನಲ್ಲಿ ಅವ್ರ ಮೇಲೆ ಹಲ್ಲೆ ಆಗಿದೆ. ಆ್ಯಂಡ್ ಆ ಹಲ್ಲೆಗೆ ಏನೋ ಒಂದು ದುಡ್ಡೆಲ್ಲ ಟ್ರಾನ್ಸ್ಫರ್ ಆಗಿದೆ ಅಂತೆ. ಸೊ ಏನೋ ಒಂದು ರೀತಿನಲ್ಲಿ ಏನಂತಂದ್ರೆ ಸುಪಾರಿ ಕೊಟ್ಟು ಹೊಡೆಸಿರೋ ರೀತಿನಲ್ಲೆಲ್ಲ ಆಗಿದೆ. ಸೊ ಇದರಲ್ಲಿ ಯಾವುದೇ ರೀತಿಯಲ್ಲಿ ದರ್ಶನ್ ಅವರ ಒಂದು ಫ್ಯಾನ್ಸ್ಗಳದ್ದು ಏನು ಇಲ್ಲ. ನಾನು ಎಲ್ಲ ನೋಡಿರೋ ಪ್ರಕಾರ ಸೊ ದರ್ಶನ್ ಅಭಿಮಾನಿಗಳು ಇಂದ ಹಲ್ಲೆ ಹಾಗೆ ಹೀಗೆ ಅಂತ ಬಂದಿತ್ತು, ಬಟ್ ಇಲ್ಲ, ಆ ರೀತಿನಲ್ಲಿ ಆಗಿಲ್ಲ ಇದು. ಸೊ ಯಾರೋ ಅವರು ಏನು ಸಾಮಾಜಿಕ ಒಂದು ಕಳಕಳಿ ವಿಚಾರದಲ್ಲಿ ಏನು ಆ ಒಂದು ಹೋರಾಟಗಳು ಮಾಡ್ತಿದ್ದಾರೆ. ಸೊ ಆ ವಿಚಾರದಲ್ಲಿ ಯಾರೋ ಭೂಮಾಫಿಯಾ ಅದು ಇದು ನಡೆಸ್ತಿದ್ರಂತೆ. ಆಮೇಲೆ ಡ್ರಗ್ದು ಮತ್ತೆ ಈ ಜಿಮ್ಮಲ್ಲಿ ಹುಡುಗಿರನ್ನ ರೇಗಿಸ್ಕೊಂಡು ದಾರಿಲಿ ಹೋಗೋರಿಗೆಲ್ಲನೂ ಈ ರೀತಿಯ ಕಿತ್ತೋಗಿರೋ ಕೆಲಸ ಮಾಡೋರ್ ವಿರುದ್ಧ ಏನು ಮಾತುಗಳು ಆಡ್ತಾ ಇದ್ರು ಅಥವಾ ಅಲ್ಲೇನು ವಾಯ್ಸ್ ರೈಸ್ ಮಾಡ್ತಾ ಇದ್ರು. ಸೊ ಅವರ ಒಂದು ಧ್ವನಿನ ಸೊ ಮುಚ್ಚಕ್ಕೋಸ್ಕರ ಈ ರೀತಿನಲ್ಲಿ ಘಟನೆ ನಡೆದಿದೆ. ಅವ್ರ ಮೇಲೆ ಸಿಕ್ಕಾಪಟ್ಟೆ ಹಲ್ಲೆ ಮಾಡಿದ್ದಾರೆ. ಆಮೇಲೆ ನನಗನ್ಸುವಂಥದ್ದು, ಕಾನೂನು ಸುವ್ಯವಸ್ಥೆ ಎಲ್ಲಿ ಗುರು ಹೋಯ್ತು? ನಾಚಿಕೆ ಮಾನ ಮರ್ಯಾದೆ ಅಲ್ವಾ ಸರ್ಕಾರಕ್ಕೆ? ಎಷ್ಟು ರೌಡಿಸಮ್ಗಳು ನಡೆಸ್ತಿದ್ದಾರೆ, ಏನು ಕಿತ್ತಾಟಗಳು, ರೋಡಲ್ಲಿ ಕಿತ್ತಾಟಗಳು, ಒಬ್ಬನ ಮೇಲೆ ಹೋಗ್ಬಿಟ್ಟು ಹಂಗೆ ಹೊಡೆಯೋದು. ಅವ್ರು ಏನೇ ತಪ್ಪು ಮಾಡಿದ್ರೆ, ಇನ್ಕ್ಲೂಡಿಂಗ್ ಅವ್ರು ಏನಾದ್ರು ತಪ್ಪು ಮಾಡಿದ್ರೆ ಅವ್ರಿಗೂ ಕಾನೂನು ರೀತಿಯಲ್ಲಿ ಶಿಕ್ಷೆ ಮಾಡಬೇಕು. ಅದನ್ನೆಲ್ಲ ಬಿಟ್ಬಿಟ್ಟು ಮನೆ ಹತ್ರ ಹೋಗಿ ಎದುರು ಹಾಕೊಂಡು ಅಡ್ಡ ಹಾಕ್ಬಿಟ್ಟು ಹೊಡೆಯುವಂಥದ್ದು, ಏನು ಕುತ್ತಿಗೆ ಹಿಡಿದು ತಳ್ಳುವಂಥದ್ದು, ಒತ್ತುವಂಥದ್ದು, ಅರ್ಥನೇ ಆಗೋದಿಲ್ಲ. ಭಯನೇ ಇಲ್ಲ ಕಾನೂನಿನ ಮೇಲೆ.
ಏನು ನಡೀತದೆ ಅರ್ಥ ಆಗ್ತಿಲ್ಲ ನನಗೆ. ಆ್ಯಂಡ್ ನಾನು ಹೇಳುವಂಥದ್ದು ಆಮೇಲೆ ಇವರು ದರ್ಶನ್ ಅಭಿಮಾನಿಗಳಿಗೆ, ಸುಮ್ಮನೆ ಇದ್ಬಿಡ್ರಿ ಮಾರಾಯ, ಏನಕ್ಕೆ ಬೇಕು ನಿಮಗೆಲ್ಲ ಇದುವೆ? ಅದರಲ್ಲಿ ಹೋಗಿ ಸುದೀಪ್ ಸರ್ ಹೆಸರಲ್ಲಿ ಏನಕ್ಕೆ ತರ್ತಿದ್ದೀರಾ? ಹಾಂ, ಅವ್ರ ಚೇಲ ಇವನು, ಅವನಿಗೂ ಗೂಸ ಬೀಳಬೇಕು, ಹಂಗೆ ಹಿಂಗೆ. ಇಲ್ಲಿ ಹಿಂಗೆ ಬಂದ್ರೆ ಏನಂಗೆ ಅನ್ಸಕ್ಕೆ ಗೊತ್ತಾ? ದರ್ಶನ್ ಅಭಿಮಾನಿಗಳೇ ಹೊಡೆದವ್ರೆ, ಅವರೇ ಹೊಡೆಸವ್ರೆ ಅನ್ನೋ ರೀತಿನ ಅನ್ಸುತ್ತೆ. ಸೊ ನಿಮ್ಮ ಮೇಲೆ ಯಾಕೆ ಹೇಳ್ಕೊಂತೀರಾ ನೀವು? ನಿಮ್ಮ ಹೆಸರು ಹಾಳು ಮಾಡ್ಕೊಳ್ಳೋದಲ್ಲ ನಿಮ್ಮ ಪೇಜಸ್ಗಳದ್ದು ದರ್ಶನ್ ಅವರ ಅಭಿಮಾನಿಗಳ ದರ್ಶನ್ ಅವರ ಒಂದು ಹೆಸರಿಗೂ ಕೂಡ ಒಂದು ರೀತಿ ಕಳಂಕ ನೀವೆಲ್ಲನೂ. ಸ್ವಲ್ಪ ಹುಷಾರಾಗಿರೋದು ಕಲ್ಕೊಳ್ಳಿ. ಸೊ ಇನ್ಮೇಲಾದ್ರೂ ಆಲ್ರೆಡಿ ಒಂದು ಕೇಸ್ ಆಗಿರೋದು ಸಾಲಲ್ವಾ ನಿಮಗೆ? ಹಾಂ, ನಿಮ್ಮ ಅಭಿಮಾನಿಗಳಂತಾನೆ 11 ಜನ ಹೋಗಿ ಆಲ್ರೆಡಿ ಜೈಲಲ್ಲಿ ಹೋಗಿ ಬಂದವ್ರು, ಇವಾಗ ನಿಮ್ಮಲ್ಲಿ ಏನಕ್ಕೆ ಹಾಕೊಂತೀರಾ? ಆ್ಯಂಡ್ ದರ್ಶನ್ ಓಕೆ, ಅವ್ರೇನೋ ಬಂದಿದ್ದಾರೆ ಇವಾಗ, ಅವ್ರದ್ದು ಅವ್ರು ನೋಡ್ಕೊತಿದ್ದಾರೆ. ಬಟ್ ಜಗದೀಶ್ ಈ ಥರದವ್ರಿಗೆ ಸಪೋರ್ಟ್ ಮಾಡಬೇಕು. ಯಾಕಂದರೆ ಕೆಲವು ಟೈಮಲ್ಲಿ ತಪ್ಪು ಅವ್ರು ಮಾಡ್ತಿದ್ದಾರೆ, ಇಲ್ಲ ಅಂತ ಹೇಳ್ತಾರೆ. ಜಗದೀಶ್ ಅವ್ರು ಏನು 100% ಪಕ್ಕ ಅಂತ ನಾನು ಹೇಳ್ತಿಲ್ಲ ನಾನು. ಬಟ್ ಒಂದು ಧ್ವನಿ ಅನ್ನೋದಿದೆಯಲ್ಲ, ಅದನ್ನು ರೈಸ್ ಮಾಡಬೇಕಾದ್ರೆ ಅಂಥವ್ರು ಬೇಕಾಗುತ್ತೆ. ಓಕೆ, ಸೊ ನನಗೆ ಅನ್ಸಿರೋದನ್ನ ವಿಡಿಯೋದಲ್ಲಿ ಹಂಚ್ಕೊಂಡಿದ್ದೀನಿ. ಈ ರೀತಿ ಹಲ್ಲೆ ಮಾಡುವಂಥದ್ದು ರಾಜಾರೋಷವಾಗಿ, ಸೊ ಕಾನೂನು ಸುವ್ಯವಸ್ಥೆ ಎಲ್ಲ ಹದಗೆಟ್ಟಿದೆ ಅಂತ ಅನ್ಸುತ್ತೆ. ಸೊ ಈ ರೀತಿಯಲ್ಲಿ ಸರ್ಕಾರಗಳನ್ನ ಇದನ್ನು ಸ್ವಲ್ಪ ಗಂಭೀರವಾಗಿ ತಗೊಂಡು ಇಂಥ ಕಿತ್ತೋಗಿರೋ ರೌಡಿ ಪುಡಿ ರೌಡಿಗಳಿಗೆ ಒಂದು ಗತಿ ಕಾಣಿಸಿಲ್ಲ ಅಂತಂದರೆ ಇನ್ನೂ ಜಾಸ್ತಿ ಆಗುತ್ತೆ. Okay, bye.